ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎಯವರಿಗೆ ಮತ್ತು ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕ ಹೊಸಗನ್ನಡದ ಕವಿತೆಗಳಲ್ಲಿ ಒಂದು ಮುಖ್ಯವಾದ ಒಂದು ಕವಿತೆಯನ್ನು ನೋಡುವ. ಅದು ರಾಣಿ ತಿಮ್ಮಿಯ ಸಿಂಹಾಸನ, ಬರೆದವರು ವಿಜಯ ದಬ್ಬೆಯವರು. ನೋಡಿ, ರಾಣಿ ತಿಮ್ಮಿಯ ಸಿಂಹಾಸನ ಈ ರೀತಿಯಾಗಿ ಕವಿತೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಪುಸ್ತಕಗಳು ಸಿಕ್ಕಿದವರಿಗೆ ಇದನ್ನು ನೋಡ್ಕೊಳ್ಳಿಕ್ಕಾಗ್ತದೆ. ಒಂದು ವೇಳೆ ನಿಮಗೆ ಪುಸ್ತಕಗಳು ಸಿಗಲಿಲ್ಲ ಅಂತ ಅಂದರೆ ನಾನಿಲ್ಲಿ ಇವತ್ತು ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿದೆ ಕವಿತೆ. ನೋಡಿ, ಎರಡು ಪುಟಗಳಷ್ಟು, ಎರಡು ಪುಟ ಕವಿತೆಗಳಿದೆ. ಇದು ಪುಟ ಸಂಖ್ಯೆ ನೂರ ಅರವತ್ತ ಆರರಲ್ಲಿ ಮತ್ತು ನೂರ ಅರವತ್ತ ಏಳರಲ್ಲಿ ಅದರ ಕವಿತೆ ಸಾಲುಗಳಿದೆ. ನೋಡಿಕೊಂಡ್ರಲ್ಲ. ಇದಾದ ನಂತರ ನಾವು ರಾಣಿ ತಿಮ್ಮಿಯ ಸಿಂಹಾಸನ ಕವಿತೆಯನ್ನು ಬರೆದವರು ವಿಜಯ ದಬ್ಬೆಯವರು. ಅವರು ಮುಖ್ಯವಾಗಿ ಈ ಒಂದು ಕವಿತೆಯಲ್ಲಿ ನಮಗೆ ಯಾವ ಒಂದು ವಿಷಯವನ್ನು ತಿಳಿಸ್ತಾ ಇದ್ದಾರೆ ಅಂತ ಹೇಳಿದರೆ, ದಲಿತ ಮತ್ತು ಬಂಡಾಯ ಸಾಹಿತ್ಯ ಚಳುವಳಿಯಲ್ಲಿ ಪ್ರಮುಖವಾದಂತಹ ಮೂರು ದನಿಗಳನ್ನು ಅವರು ಗುರುತಿಸಿ ಹೇಳ್ತಾ ಇದ್ದಾರೆ. ವಿಜಯ ದಬ್ಬೆಯವರು ನಮಗೆ ತಿಳಿಸಿಕೊಡುವಂಥದ್ದು ಈ ಕವಿತೆಯ ಮೂಲಕ ದಲಿತ ಮತ್ತು ಬಂಡಾಯ ಸಾಹಿತ್ಯ ಚಳವಳಿಯಲ್ಲಿ ಮೂರು ಪ್ರಮುಖ ದನಿಗಳು ಯಾವುದೆಲ್ಲ ವಿಷಯ ಅಂದರೆ, ದಲಿತ ಸಂವೇದನೆ, ಮುಸ್ಲಿಂ ಸಂವೇದನೆ, ಸ್ತ್ರೀ ಸಂವೇದನೆ. ಈ ಮೂರು ವಿಷಯಗಳನ್ನು ವಿಜಯ ದಬ್ಬೆಯವರು ತಿಳಿಸ್ತಾ ಇದ್ದಾರೆ. ಈ ಒಂದು ಕಾಲದಲ್ಲಿ ಒಂದು ಸ್ತ್ರೀಯರಿಗೆ ಎಷ್ಟೆಲ್ಲ ಸಮಸ್ಯೆಗಳಿದೆ. ಒಂದು ವಿಧವೆಯಾಗಿರ್ಬೋದು, ಪ್ರೇಮ ವಿವಾಹವಾಗುವಂಥದ್ದಿರ್ಬೋದು, ಸ್ತ್ರೀಯರ ಒಂದು ವಿದ್ಯಾಭ್ಯಾಸದಲ್ಲಿ ಒಂದು ಅಡೆತಡೆಗಳು ಉಂಟಾಗುವುದಿರ್ಬೋದು, ಇದೆಲ್ಲವೂ ಕೂಡ ಸ್ತ್ರೀಯರ ಸಂವೇದನೆಯ ಬಗ್ಗೆ ತಿಳಿಸ್ತದೆ. ಮುಂದಿನ ವಿಷಯಗಳನ್ನು ನೋಡಿದರೆ ಸ್ತ್ರೀಯರ ಮೇಲೆ ಉಂಟಾಗುವಂತಹ ದಬ್ಬಾಳಿಕೆ, ಹೋರಾಟ, ಆ ರೀತಿಯ ವಿಷಯಗಳನ್ನು ಅವರು ತಿಳಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಇಲ್ಲಿ ಒಂದು ಬಂಡಾಯ ಸಾಹಿತ್ಯ ಚಳುವಳಿಯ ಸಂದರ್ಭದಲ್ಲಿ ಸ್ತ್ರೀ ಪ್ರತಿಭೆಯ ವಿವಿಧ ವಿಷಯಗಳನ್ನು ಕೂಡ ಅವರು ತಿಳಿಸ್ತಾ ಹೋಗ್ತಾರೆ. ಯಾವ ರೀತಿ ಸ್ತ್ರೀ ಮತ್ತು ಪುರುಷರಿಗೆ ಒಂದು ಅಸಮಾನತೆ ಇದೆ, ಈ ಅಸಮಾನತೆಯ ವಿರುದ್ಧ ಬಂಡಾಯ ದನಿ ಎತ್ತುವ ಲೇಖಕಿಯರು ಅಂದರೆ ಈ ಒಂದು ಅಸಮಾನತೆಗೆ ಅಥವಾ ಒಂದು ಏನು ಹೇಳ್ತಾರೆ, ಸ್ತ್ರೀ ಮತ್ತು ಪುರುಷರಲ್ಲಿ ನಡೆಯುವಂತಹ ಅಸಮಾನತೆ ಇದೆಯಲ್ಲ, ಅಂದರೆ ಲಿಂಗಭೇದವನ್ನು ಮಾಡ್ತಾ ಇದ್ದಾರೆ, ಅದಕ್ಕೆ ದನಿ ಎತ್ತುವಂಥವರಿದ್ದಾರೆ, ಬಂಡಾಯದ ದನಿ ಎತ್ತುವಂಥವರಿದ್ದಾರೆ ಅಂತ ಅವರು ತಿಳಿಸ್ತಾರೆ.
ಅಷ್ಟೇ ಅಲ್ಲದೆ ವಿಜಯ ದಬ್ಬೆ ಲೇಖಕಿ ಕೂಡ ಬಂಡಾಯ ಸಾಹಿತ್ಯದ ಪ್ರಮುಖ ಲೇಖಕಿ. ಅಂದರೆ ಎತ್ತು ಬಂಡಾಯ ದನಿ ಎತ್ತುವಂಥದ್ದು, ಯಾವುದೇ ಒಂದು ಅಸಮಾನತೆಯ ವಿರುದ್ಧ ಹೋರಾಡುವಂತಹ ಒಂದು ಲೇಖಕಿ ವಿಜಯ ದಬ್ಬೆಯವರು. ಅನೇಕ ವಿ ವಿಷಯಗಳಿಗೆ ಸಂಬಂಧಪಟ್ಟಂತೆ ಅನೇಕ ಲೇಖಕರಿರ್ಬೋದು, ಅನೇಕ ಜನರು ಇರ್ಬೋದು, ಈ ಸ್ತ್ರೀ ಪುರುಷರ ನಡುವೆ ನಡೆಯುವಂಥ ಅಸಮಾನತೆಯ ವಿರುದ್ಧ ದನಿ ಎತ್ತುತ್ತಾರೆ. ಅದು ಬಂಡಾಯ ದನಿ ಎತ್ತುವಂತಹ ಲೇಖಕರು, ಲೇಖಕಿಯರು, ಲೇಖಕಿಯರು ಅಂತ ಹೇಳ್ಬೋದು. ಅದರಲ್ಲಿ ವಿಜಯ ದಬ್ಬೆಯವರು ಕೂಡ ಒಬ್ಬರು ಬಂಡಾಯ ಸಾಹಿತ್ಯದ ಪ್ರಮುಖ ಲೇಖಕಿಯಾಗಿದ್ದಾರೆ. ಮಹಿಳಾವಾದಿ ಲೇಖಕಿಯರಲ್ಲಿ ಕೂಡ ವಿಜಯ ದಬ್ಬೆಯವರು ಪ್ರಮುಖರಾಗಿರುವಂಥವರು. ಸ್ತ್ರೀವಾದಿ ಹೋರಾಟ, ಅನೇಕ ರೀತಿಯ ಒಂದು ಪ್ರಗತಿಪರ ಚಳುವಳಿಗಳನ್ನು ಮಾಡಲಿಕ್ಕೆ ವಿಜಯ ದಬ್ಬೆಯವರು ಮುಂದಾಗಿದ್ದಾರೆ. ಅವರು ಸ್ತ್ರೀಯರಿಗೆ ಶಿಕ್ಷಣವು ದೊರೆಯುತ್ತಿರುವುದು ಮೊದಲನೇ ಕಾರಣ. ಈ ಅವರ ಒಂದು ಚಳುವಳಿಯಿಂದಾಗಿ ಸ್ತ್ರೀಯರಿಗೆ ಶಿಕ್ಷಣವನ್ನು ದೊರಕಿಸುವಂಥದ್ದು, ಮಹಿಳೆಯರು ಹೆಚ್ಚು ಹೆಚ್ಚಾಗಿ ಉದ್ಯೋಗಸ್ಥರಾಗಿರುವಂಥದ್ದು, ಹೊಸ ಹೊಸ ಚಿಂತನೆಗಳನ್ನು ಮಾಡುವಂಥದ್ದು, ಅದನ್ನೆಲ್ಲ ಅವರು ವಿಜಯ ದಬ್ಬೆಯವರು ಹೇಳ್ತಾ ಹೋಗ್ತಾರೆ. ಅಂದರೆ ಅದಕ್ಕೊಂದು ಎಲ್ಲದಕ್ಕೂ ಒಂದು ಸ್ತ್ರೀವಾದಿ ಹೋರಾಟವು ಒಂದು ಸ್ಪಷ್ಟ ಆಕಾರವನ್ನು ಪಡೆದು ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಮುಂಚೂಣಿ ಆಗಲಿಕ್ಕೆ ಕಾರಣವಾಗಿರುವಂಥದ್ದು. ಇದಕ್ಕೆಲ್ಲ ವಿಜಯ ದಬ್ಬೆಯವರು ಕೂಡ ಕೂಡ ಕಾರಣವಾಗಿದ್ದಾರೆ. ಇಲ್ಲಿ ವಿಜಯ ದಬ್ಬೆಯವರ ಸ್ವಲ್ಪ ಪರಿಚಯ ಇರುವಂಥದ್ದು, ಅಂದರೆ ಅವರು ಬಂಡಾಯ ದನಿ ಎತ್ತುವಂತಹ ಲೇಖಕಿ ಅಂತ ಈ ಒಂದು ಕವಿತೆಯಲ್ಲಿ ಹೇಳುವಂಥದ್ದು ಕಾಣ್ಬೋದು. ಅಂದರೆ ಕವಿತೆಯ ಸಾಲುಗಳಲ್ಲ, ಇಲ್ಲಿ ವಿಜಯ ದಬ್ಬೆಯವರು ಯಾರು ಎನ್ನುವಂಥ ಒಂದು ಪರಿಚಯಕ್ಕೆ ಹೇಳಿರುವಂತಹ ಒಂದು ವಿಷಯ ಆಗಿದೆ. ಅಂದರೆ ಹೋರಾಟಗಾರ್ತಿ, ಮಹಿಳಾ ಚಳುವಳಿಯ ಮುಂಚೂಣಿಯಲ್ಲಿದ್ದು ಮಹಿಳಾ ಚಳುವಳಿಯ ಹೋರಾಟದಲ್ಲಿ ಸ್ವತಃ ತಾವೇ ಹೋರಾಟಕ್ಕೆ ಇಳಿದು ಭಾಗವಹಿಸಿ ಅನುಭವವಿದ್ದಂಥದ್ದು, ಅನುಭವ ಇರುವಂಥವರು ನಮ್ಮ ವಿಜಯ ದಬ್ಬೆಯವರು. ಇಲ್ಲಿ ಅವರು ಕವಿತೆ ರಾಣಿ ತಿಮ್ಮಿಯ ಸಿಂಹಾಸನ ಕವಿತೆಯಲ್ಲಿ ಯಾವೆಲ್ಲ ವಿಷಯಗಳನ್ನು ತಿಳಿಸಿದ್ದಾರೆ ಅಂತ ನೋಡುವ. ಇಷ್ಟು ತನಕ ಇರುವಂಥದ್ದು ನಾವು ವಿಜಯ ದಬ್ಬೆಯವರ ಬಗ್ಗೆ ತಿಳ್ಕೊಂಡಿರುವಂಥದ್ದು. ಇನ್ನು ಕವಿತೆಯ ಬಗ್ಗೆ ತಿಳಿಯುವ. ರಾಣಿ ತಿಮ್ಮಿಯ ಸಿಂಹಾಸನ ವಸ್ತು, ಕವಿತೆಯ ವಸ್ತು ಏನು ಅಂದರೆ ಪುರುಷ ಪ್ರಧಾನ ಕುಟುಂಬದಲ್ಲಿ, ಅಂದರೆ ಈಗ ಪುರುಷರೇ ಪ್ರಧಾನವಾಗಿರುವಂತಹ ನಮ್ಮ ಸಮಾಜದಲ್ಲಿ ಅವರು ಹೆಣ್ಣಿನ ಒಂದು ಅಸಮಾನತೆ, ಅವರ ಒಂದು ಹೆಣ್ಣಿನ ಒಂದು ಕಷ್ಟ, ಅವರ ಒಂದು ಶೋಷಣೆ, ಅವರ ಆಸೆ ಕನಸುಗಳು ನಾಶವಾಗಿ ಹೋಗಿರುವಂತಹ ಒಂದು ಸತ್ಯವನ್ನು ಇಲ್ಲಿ ವಿಜಯ ದಬ್ಬೆಯವರು ವಿವರಿಸ್ತಾ ಇದ್ದಾರೆ. ಒಂದು ಕುಟುಂಬದಲ್ಲಿ ಸ್ತ್ರೀ ಪರವಾದ ಹೋರಾಟಗಳು, ಅವರ ಒಂದು ಪ್ರಗತಿ, ಸಮಾನತೆ, ಪರಿಣಿತಿ ಎಂಬ ಮಾತುಗಳನ್ನು ಹೇಳುವಂಥದ್ದು. ಇಲ್ಲಿ ಇವೆಲ್ಲ ಒಂದು ಮಹಿಳೆಗೆ ಪ್ರಗತಿಯಾಗಿದೆ, ಅವಳು ಮುಂಚೂಣಿಯಲ್ಲಿದ್ದಾಳೆ ಎನ್ನುವುದಕ್ಕೆಲ್ಲ ಒಂದು ಅರ್ಥಹೀನತೆ ಎತ್ತಿ ಹಿಡಿಯುವ ಒಂದು ಆಶಯ ಈ ಕವಿತೆಯಲ್ಲಿ ಕಾಣ್ಬೋದು. ಅಂದರೆ ಈ ಒಂದು ಪುರುಷ ಪ್ರಧಾನ ಸಮಾಜದಲ್ಲಿ ಮಹಿಳೆಗೆ ಯಾವ ರೀತಿಯ ಒಂದು ಒಂದು ಆ ಅವಳ ಒಂದು ಎಲ್ಲ ಆಸೆ ಕನಸುಗಳು ಯಾವ ರೀತಿ ನಾಶ ಆಗ್ತದೆ, ಅವಳ ಒಂದು ಇಚ್ಛೆಗೆ ಯಾ ಇಚ್ಛೆಯು ಯಾವುದೇ ರೀತಿಯಲ್ಲಿ ನೆರವೇರುವುದಿಲ್ಲ, ಅವಳ ಒಂದು ಸ್ಥಾನಮಾನ ಅವಳಿಗೆ ಸಿಗುವುದಿಲ್ಲ ಎನ್ನುವಂತಹ ಒಂದು ವಿಷಯ ಈ ಒಂದು ಕವಿತೆಯಲ್ಲಿ ತಿಳಿಸಿಕೊಡುವಂತಹ ಪ್ರಯತ್ನ ವಿಜಯ ದಬ್ಬೆಯವರು ಮಾಡ್ತಾ ಇರುವಂಥದ್ದು. ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ಗಂಡಿನ ಒಂದು ಅಹಂಕಾರ ಎಷ್ಟಿತ್ತು, ಗಂಡಿನ ಅಹಂಕಾರದಿಂದ ಮಹಿಳೆಯು, ಸ್ತ್ರೀಯು ಯಾವ ರೀತಿ ಮಾನಸಿಕವಾಗಿ ನೊಂದಿದ್ದಾಳೆ, ಅವಳ ಒಂದು ಮನಸ್ಥಿತಿ ಛಿದ್ರ ಛಿದ್ರವಾಗಿರುವಂಥದ್ದು, ಅವಳ ಒಂದು ಆಸೆ ಕನಸುಗಳೆಲ್ಲ ನಾಶವಾಗಿರುವಂಥದ್ದು ಎಲ್ಲ ಕೂಡ ಈ ಒಂದು ರಾಣಿಯ ತಿಮ್ ತಿಮ್ಮಿಯ ಸಿಂಹಾಸನ ಎನ್ನುವ ಒಂದು ಕವಿತೆಯಲ್ಲಿ, ರಾಣಿ ತಿಮ್ಮಿಯ ಸಿಂಹಾಸನ ಎನ್ನುವ ಕವಿತೆಯಲ್ಲಿ ನಮಗೆ ಕಾಣ್ಬೋದಾಗಿದೆ. ಇಲ್ಲಿ ಒಂದೊಂದು ಸಾಲುಗಳನ್ನು ಅವರು ವಿವರಿಸ್ತಾ ಹೋಗ್ತಾರೆ. ಒಟ್ಟಿನಲ್ಲಿ ಈ ಒಂದು ಕವಿತೆಯು ಸ್ತ್ರೀ ಸಂವೇದನೆ, ಸ್ತ್ರೀವಾದಿಯ ಚಿಂತನೆಗಳ ಬಗ್ಗೆ ಹೇಳುವಂಥದ್ದು, ಸ್ತ್ರೀವಾದಿಗಳ ಹೋರಾಟದ ಬಗ್ಗೆ ಇಲ್ಲಿ ಕವಿ ವಿಜಯ ದಬ್ಬೆಯವರು ತಿಳಿಸುವಂಥದ್ದು. ನೋಡಿ, ಈ ಸಾಲುಗಳನ್ನು ನೋಡ್ತಾ ನಾವು ವಿಷಯಗಳನ್ನು ತಿಳಿತಾ ಹೋಗುವ. ನಮ್ಮೂರ ಬಂಡೆ ಬಂಡೆಯ ಮೇಲೆ ಪ್ರಗತಿ ಪಂಥದ ಹಾಡು ಇಲ್ಲಿಯ ನಾಯಿ ನರಿಗಳಿಗೂ ಸಮಾನತೆಯಿಂದ ಬೊಗಳುತ್ತದೆ. ಇಲ್ಲಿ ವಿಜಯ ದಬ್ಬೆಯವರು ಹೇಳ್ತಾ ಇದ್ದಾರೆ, ಅವರ ಊರು, ಆ ಊರಿನಲ್ಲಿ ಬಂಡೆ ಬಂಡೆಯಲ್ಲಿಯೂ ಕೂಡ ಹೋರಾಟದ ಬಗ್ಗೆ ಬರೆದಿದ್ದಾರೆ. ಆದರೆ ಸಮಾನತೆ ಇಲ್ಲ. ಯಾರಿಗೆ ಸಮಾನತೆ ಇದೆ ಅಲ್ಲಿ? ಅಲ್ಲಿ ನಾಯಿ ನರಿಗಳಿಗೂ ಕೂಡ ಸಮಾನತೆ ಇದೆ. ಅದು ಬೊಗಳ್ತದೆ, ಅದು ತನ್ನ ಇಷ್ಟಕ್ಕೆ ಬೊಗಳ್ತಾ ಇರ್ತದೆ. ನಾಯಿ ಮತ್ತು ನರಿಗಳೆಲ್ಲ ತಮ್ಮಿಷ್ಟಕ್ಕೆ ಗೂಳಿಡ್ತಾ ಇದ್ದಾರೆ, ತಮ್ಮ ಇಷ್ಟಕ್ಕೆ ಬೊಗಳ್ತಾ ಇದ್ದಾರೆ. ಅವರಿಗಿರುವಂತಹ ಸಮಾನತೆ ಸ್ತ್ರೀಯರಿಗಿಲ್ಲ, ಅವರಿಗಿರುವಂತಹ ಒಂದು ಒಂದು ಸ್ಥಾನಮಾನ ಸ್ತ್ರೀಯರಿಗಿಲ್ಲ ಎನ್ನುವಂಥ ವ್ಯಂಗ್ಯವಾಗಿ, ವಿಡಂಬನಾತ್ಮಕವಾಗಿ ಈ ಕವಿತೆಯಲ್ಲಿ ವಿಜಯ ದಬ್ಬೆಯವರು ತಿಳಿಸುವಂಥದ್ದು. ಅವರ ಊರಿನಲ್ಲಿ ಬಂಡೆ ಬಂಡೆಗಳಲ್ಲಿ ಕೂಡ ಹೋರಾಟದ ಹಾಡೇ ಇದೆ, ಅದರ ಬಗ್ಗೆ ಮಾತನಾಡ್ತಾ ಇರುವಂಥದ್ದು. ಸಮಾನತೆ, ನಾಯಿ ನರಿಗಳು ಕೂಡ ಬೊಗಳ್ತದೆ, ಅದಕ್ಕೂ ಕೂಡ ಸಮಾನತೆ ಇದೆ ಅಂತ ವಿಡಂಬನಾತ್ಮಕವಾಗಿ ಹೇಳ್ತಾ ಇದ್ದಾರೆ. ಆದರೆ ಸಮಾನತೆ ಎಂಬುದು ಇಲ್ಲಿ ಸ್ತ್ರೀಯರಿಗೆ ಇಲ್ಲ ಅಂತ ಹೇಳುವಂಥದ್ದನ್ನು ಕಾಣ್ಬೋದಾಗಿದೆ. ಇಲ್ಲಿ ಕವಿ ಕವಿಯತ್ರಿ ಹೇಳ್ತಾ ಇದ್ದಾಳೆ, ಪ್ರಗತಿ, ಸಮಾನತೆ, ಪರಿಣತಿ ಎಂಬುದು ನಮ್ಮ ಸಮಾಜದಲ್ಲಿ ಗೇಲಿ ಮಾಡಬಲ್ಲ ಒಂದು ಸಂಗತಿ. ಅದಿಲ್ಲ, ಅದು ನಿಜವಾಗಿಯೂ ಸಮಾಜದಲ್ಲಿ ಇಲ್ಲ. ಆದರೆ ಈ ಒಂದು ಪ್ರಗತಿ, ಸಮಾನತೆ ಇದೆ, ಪರಿಣಿತಿ ಹೊಂದಿದ್ದೇವೆ ಎನ್ನುವಂಥದ್ದೆಲ್ಲ ಒಂದು ಗೇಲಿ ಮಾಡುವಂತಹ ವಿಷಯ ಮಾತ್ರ ಆಗಿದೆ ಅಷ್ಟೇ ಹೊರತು ಅದನ್ನು ಯಾವತ್ತೂ ನಿಜವಾಗಿರಲಿಲ್ಲ, ನಿಜವಾಗಿಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಈ ಮಣ್ಣಿನಲ್ಲಿ, ಈ ನೆಲೆಯಲ್ಲಿ ಹೆಣ್ಣಿನ ಬದುಕಿನ ನಗ್ನ ಸತ್ಯವೊಂದನ್ನು ಅನಾವರಣ ಮಾಡಿ ಕಥೆಯನ್ನು ಮುಗಿಸುತ್ತದೆ. ಅಂದರೆ ಇಲ್ಲಿ ಹೆಣ್ಣಿಗೆ ಸ್ಥಾನಮಾನ ಯಾವ ರೀತಿ ಇದೆ, ಅವಳ ಒಂದು ನಿಜವಾದ ಅವಳ ಒಂದು ಸ್ಥಾನ ಏನು ಎನ್ನುವಂತಹ ಒಂದು ಸತ್ಯವೊಂದನ್ನು ಇಲ್ಲಿ ಕವಿ ಹೇ ಕವಿ ಬ ವಿಜಯ ದಬ್ಬೆಯವರು ಹೇಳ್ತಾ ಇರುವಂಥದ್ದು. ಈ ನಾಟಕದಾಗಿನ ಪ್ರಣ ಪ್ರಣತಿಗೆ ಮನೆ ಮನೆ ಹೊಕ್ಕು ತಲಾಶ್ ಮಾಡಿದ್ರು, ರಾತ್ರಿ ಬೆಳಗು ಹುಡುಕಿದ್ರೆ ನಾಟಕದಾಗಿನ ರಾಣಿ ನೀನೇ ಬಾ ಅಂದು ತಿಮ್ಮಿ ಒಪ್ಪಿಸಿದ್ರು. ಮನೆ ಮನೆ ಹುಡುಕಿ ನಾಟಕದಲ್ಲಿ ರಾಣಿ ಪಾತ್ರ ವಹಿಸಲಿಕ್ಕೆ, ಅಂದರೆ ಈಗ ಅವರಿಗೆ ಒಂದು ನಾಟಕ ಮಾಡ್ತಾ ಇದ್ದಾರೆ, ಆ ಒಂದು ನಾಟಕಕ್ಕೆ ರಾಣಿಯ ಪಾತ್ರ ಮಾಡಲಿಕ್ಕೆ ಒಬ್ಬಳು ಮಗಳು ಬೇಕು, ಒಬ್ಬಳು ಹೆಣ್ಣು ಮಗಳು ಬೇಕು. ಅಂತಹ ಸಂದರ್ಭದಲ್ಲಿ ಹುಡುಕಾಟವನ್ನು ಮಾಡ್ತಾರೆ. ಹುಡುಕಾಟವನ್ನು ಮಾಡಿ ನೂರಾರು ಜನ ನೋಡುವಂತಹ ಒಂದು ಸ್ಥಾನದಲ್ಲಿ ನಿಲ್ಲಿಸಬೇಕು ಅವಳನ್ನು. ಅಂದರೆ ಒಂದು ನಾಟಕವನ್ನು ಮಾಡ್ತಾ ಇದ್ದಾರೆ, ಆ ಒಂದು ನಾಟಕದಲ್ಲಿ ಒಂದು ರಾಣಿಯ ಸ್ಥಾನ ಸಿಗಬೇಕು. ಆ ರಾಣಿಯ ಸ್ಥಾನಕ್ಕೆ ಯಾರಾಗ್ಬೋದು ಅಂತ ಮನೆ ಮನೆಗೆ, ಪ್ರತಿಯೊಂದು ಮನೆಗೆ ಹೋಗಿ ಹುಡುಕ್ತಾ ಇದ್ದಾರೆ ಯಾರಾಗ್ಬೋದು ರಾಣಿ ಅಂತ. ಆಗ ಸಿಗುವಂಥದ್ದೇ ತಿಮ್ಮಿ. ತಿಮ್ಮಿ ಎನ್ನುವಂತಹ ಹೆಣ್ಣು ಮಗಳನ್ನು ಆಯ್ಕೆ ಮಾಡ್ತಾರೆ. ಆಯ್ಕೆ ಮಾಡಿ ಅವಳನ್ನು ಒಪ್ಪಿಸ್ತಾರೆ. ಅವಳನ್ನು ಅವಳ ಮನೆಯವರನ್ನೆಲ್ಲ ಆ ನಾಟಕಕ್ಕೆ ರಾಣಿ ಸ್ಥಾನವನ್ನು ನೋಡಬೇಕು, ರಾಣಿ ಸ್ಥಾನವನ್ನು ನೀಡಬೇಕು ಅಂತ ಹೇಳಿ ಒಪ್ಪಿಸ್ತಾರೆ. ಅದು ಒಂದು ನೂರಾರು ಜನರು ನೋಡುವಂತಹ ಒಂದು ಸ್ಥಾನ. ಪ್ರತಿಯೊಬ್ಬರ ಮನುಷ್ಯರಿಗೂ ಸಹಜವಾಗಿ ಒಂದು ಆಸೆ, ಕಲ್ಪನೆಗಳು ಇರ್ತದಲ್ವ. ಈಗ ರಾಣಿ ಸ್ಥಾನ ಅಂತ ಹೇಳಿದ ಕೂಡಲೇ ನಮಗೆಲ್ಲ ನೆನಪಾಗುವಂಥದ್ದು ಒಂದು ಕಿರೀಟಗಳನ್ನೆಲ್ಲ ಹಾಕ್ಕೊಂಡು, ಒಂದು ಚಿನ್ನಗಳನ್ನೆಲ್ಲ ಹಾಕಿ ನಂತರ ಒಂದು ಸಿಂಹಾಸನದಲ್ಲಿ ಕೂರುವಂತಹ ಒಂದು ಕನಸು ನಮಗೆ ಕಾಣ್ತದೆ. ರಾಣಿ ಅಂತ ಹೇಳಿದ ಕೂಡಲೇ ನಮಗೆ ನಮ್ಮ ಒಂದು ಮನಸ್ಸಿನ ಒಂದು ಕಲ್ಪನೆ ಯಾವುದೇ ಯಾವ ರೀತಿಯಾಗಿರ್ತದೆ ಅಂದರೆ ಸಿಂಹಾಸನದಲ್ಲಿ ಕುಳಿತುಕೊಳ್ಳುವಂಥದ್ದು. ಅದೇ ರೀತಿ ಇಲ್ಲಿ ತಿಮ್ಮಿಗೂ ಕೂಡ ಆಸೆ ಬರ್ತದೆ. ಸಹಜವಾಗಿ ಎಲ್ಲ ಮನುಷ್ಯರಿಗೆ ಬರುವಂತಹ ಆಸೆ ಇಲ್ಲಿ ತಿಮ್ಮಿಗೂ ಕೂಡ ಬರ್ತದೆ. ತಿಮ್ಮಿ ಆ ಕನಸಿನ ಲೋಕದಲ್ಲಿರ್ತಾಳೆ. ನಾಟಕದಲ್ಲಿ ರಾಣಿ ಪಾತ್ರ ವಹಿಸಲು ಒಪ್ಪಿಕೊಂಡಂತಹ ತಿಮ್ಮಿ ಅವಳ ಒಂದು ಮನಸ್ಸಿನಲ್ಲಿ ಒಂದು ಸಹಜವಾಗಿ ಎಲ್ಲ ಆಸೆಗಳು, ಕಲ್ಪನೆಗಳು ಎಲ್ಲ ಹುಟ್ಟಿಕೊಳ್ತದೆ. ಗರಿಗೆದರಿದವು ಅಂದರೆ ಎಲ್ಲ ಆಸೆಗಳು ಬರುವಂಥದ್ದು. ಈ ನಾಟಕ ಪಾತ್ರ ವಹಿಸುತ್ತಿದ್ದ ತಿಮ್ಮಿಯ ಆಸೆಗಳು ಈಡೇರುವಂಥ ಕಾಲ ಬಂತು. ಅಂದರೆ ಈಗ ನಾಟಕವನ್ನು ಆಡಲಿಕ್ಕೆ ಸಮಯ ಬಂತು ಅವಳಿಗೆ. ಅದಕ್ಕೆ ತಾನು ನಿರ್ವಹಿಸುವಂತಹ ಪಾತ್ರಕ್ಕೆ ಜೀವವನ್ನು ತುಂಬಬೇಕು ಎನ್ನುವಂಥ ಒಂದು ಅವಳ ಒಂದು ಆಸೆ ಅದರಲ್ಲಿತ್ತು. ಆ ಒಂದು ನಾಟಕಕ್ಕೆ ನಾನು ಜೀವ ತುಂಬಬೇಕು ಎನ್ನುವಂಥದ್ದು ಕನಸಿನಲ್ಲಿ ತೇಲಾಡ್ತಾ ಇರ್ತಾಳೆ. ಪ್ರತಿ ದಿವಸ ಕನಸು ಕಾಣ್ತಾ ಇರ್ತಾಳೆ, ನಾನು ರಾಣಿ ಆಗ್ತಾ ಇದ್ದೇನೆ ಎನ್ನುವಂಥ ಒಂದು ಗಾಳಿಯಲ್ಲಿ ತೇಲುತ್ತಿದ್ದಳು. ಈಗ ಹೆಣ್ಣಿನ ಒಂದು ಆಸೆ ಇರ್ತದೆ, ಒಂದು ಯಾವುದಾದ್ರೂ ಒಂದು ಮಾಡಬೇಕು, ತಾನು ಯಾವುದಾದ್ರು ಸಾಧನೆಯನ್ನು ಮಾಡಬೇಕು ಎನ್ನುವಂತೆಲ್ಲ ಆಸೆಗಳಿರ್ತದೆ. ಆದರೆ ಈ ನಮ್ಮ ಒಂದು ಪುರುಷ ಪ್ರಧಾನ ಸಮಾಜದಲ್ಲಿ, ಕೌಟುಂಬಿಕ ವ್ಯವಸ್ಥೆಯಲ್ಲಿ ಏನಾಗಿದೆ ಅಂದರೆ ಯಾವುದೇ ರೀತಿಯ ಅವಕಾಶ ಕೊಡೋದಿಲ್ಲ. ಪುರುಷ ಪ್ರಧಾನ ಈಗ ಕೂಡ ತುಂಬ ಮನೆಗಳಲ್ಲಿ ಹೆಣ್ಣು ಮಕ್ಕಳಿಗೆ ಕೆಲಸಕ್ಕೆ ಹೋಗ್ಲಿಕ್ಕೆ ಅವಕಾಶ ಇದೆ, ಹೊರಗಡೆ ಹೋಗುವ ಅವಕಾಶ ಇದೆ, ವಿದ್ಯಾಭ್ಯಾಸವನ್ನು ಮಾಡುವಂಥ ಅವಕಾಶ ಇದೆ. ಆದರೆ ಈಗಿನ ಪರಿಸ್ಥಿತಿಯಲ್ಲಿಯೂ ಕೂಡ ಇನ್ನೂ ಅನೇಕ ಮನೆಗಳಲ್ಲಿ ನೀವು ನೋಡ್ಬೋದು, ಮದುವೆಯಾಗಿ ಬಂದಂಥ ಹೆಣ್ಣು ಮಗಳಿಗೆ ಕೆಲಸಕ್ಕೆ ಹೋಗುವಂಥ ಅವಕಾಶ ಇಲ್ಲ, ಕಲಿಯುವಂಥ ಅವಕಾಶ ಇಲ್ಲ. ಅದು ತುಂಬ ಮನೆಗಳಲ್ಲಿ ಈಗ ಕೂಡ ಇದೆ. ಈಗ ಕೂಡ ನಮ್ಮ ಹಳ್ಳಿಗಳಲ್ಲಿ ನಾವು ನೋಡಿದರೆ ಕೆಲವೊಂದು ಮನೆಗಳಲ್ಲಿ ಮದುವೆ ಆದಂಥ ಹೆಣ್ಣು ಮಗಳು ಮನೆಗೆ ಹೊರಗೆ ಹೋಗುವಂತಿಲ್ಲ, ಕೆಲಸಕ್ಕೆ ಹೋಗುವಂತಿಲ್ಲ, ವಿದ್ಯಾಭ್ಯಾಸವನ್ನು ಮಾಡುವಂತಿದ್ದಲ್ಲ ಮಾಡಲಿಕ್ಕಿಲ್ಲ. ಅವಳೇನು ಮಾಡಬೇಕಿತ್ತು ಅಂದರೆ ಕೇವಲ ಮನೆಯನ್ನು ನೋಡಿಕೊಳ್ಳುವಂಥದ್ದು, ಅಡಿಗೆ ಕೆಲಸವನ್ನು ಮಾಡುವಂಥದ್ದು, ಪಾತ್ರೆಗಳನ್ನು ತೊಳೆಯುವಂಥದ್ದು, ಮಕ್ಕಳ ಲಾಲನೆ ಪಾಲನೆ, ಗಂಡನ ಲಾಲನೆ ಪಾ ಲಾಲನೆ ಮಾಡುವಂಥದ್ದು, ಲಾ ಗಂಡನ ನೋಡಿಕೊಳ್ಳುವಂಥದ್ದು, ಅತ್ತೆ ಮಾವನ ನೋಡಿಕೊಳ್ಳುವಂಥದ್ದು, ಅದಷ್ಟೇ ಅವಳ ಜೀವನ. ಈಗಲೂ ಕೂಡ ಕೆಲವೊಂದು ಕುಟುಂಬಗಳಲ್ಲಿ ನಾವು ಕಾಣ್ತಾ ಇದ್ದೇವೆ. ಅದೇ ರೀತಿ ಈ ಒಂದು ಕವಿತೆಯಲ್ಲಿ ಕೂಡ ಪುರುಷ ಪ್ರಧಾನ ಸಮಾಜದಲ್ಲಿ ಅವಳಿಗೆ ಆ ಒಂದು ಯಾವ ಅವಕಾಶ ಕೂಡ ಇರಲಿಲ್ಲ. ಹೆಣ್ಣಿನ ಒಂದು ಸಣ್ಣ ಸಣ್ಣ ಆಸೆ ಕನಸುಗಳು ಗಾಳಿಯಲ್ಲಿ ತೂರಿ ಹೋಗ್ತದೆ, ನಮ್ಮ ಕಣ್ಣೀರಿನ ಮೂಲಕ ಕರಗಿ ಹೋಗುವಂಥದ್ದು. ನಮಗೆ ಯಾವ ಅವಕಾಶ ಇಲ್ಲ ಅಂತ ಹೇಳಿದಾಗ ನಮ್ಮ ಒಂದೇ ಒಂದು ಅಸ್ತ್ರ ಏನು ಅಂದರೆ ಕಣ್ಣೀರು ಹಾಕುವಂಥದ್ದು. ಕಣ್ಣೀರನ್ನು ಹಾಕಿ ನಮ್ಮ ಮನಸ್ಸನ್ನು ಹಗುರ ಮಾಡಿಕೊಳ್ಳುವಂಥದ್ದನ್ನು ತುಂಬ ಮನೆಗಳಲ್ಲಿ ಕಾಣ್ಬೋದು. ತನಗೆ ಅದು ಮಾಡಬೇಕು, ಹೊರಗಡೆ ಹೋಗಬೇಕು, ಅದು ತಗೊಳ್ಬೇಕು, ಇದು ಮಾಡಬೇಕು ಎನ್ನುವಂಥ ಆಸೆಗಳೆಲ್ಲ ಗಾಳಿಯಲ್ಲಿ ತೂರಿ ಹೋಗುವಂಥದ್ದು. ಇಲ್ಲಂದರೆ ಕಣ್ಣೀರಾಗಿ ಅದು ಹೊರಬಂದು ನಮ್ಮ ಮನಸ್ಸನ್ನು ನಾವೇ ಸಮಾಧಾನಪಡಿಸಿಕೊಳ್ಳುವಂತಹ ಈ ಒಂದು ಸಮಾಜ ಇವತ್ತಿಗೂ ಕೂಡ ನಾವು ಕಾಣ್ಬೋದು. ಅಂದರೆ ಈ ಕಾನೂನುಗಳನ್ನು ಮತ್ತು ಹೆಂಡತಿಯ ಮೇಲೆ ದೌರ್ಜನ್ಯ ನಡೆಸುವ ವ್ಯವಸ್ಥೆ ಈ ಸಮಾಜದಲ್ಲಿ ಗಂಡಾದವನಿಗೆ ತನ್ನ ಹೆಂಡತಿಯ ಆಸೆ ಕನಸುಗಳನ್ನು, ಅವಳ ಅಂತರಂಗವನ್ನು ಗಮನಿಸುವ ಅಂತಃಕರಣ ಇರುವುದಿಲ್ಲ. ಅಂದರೆ ಎಲ್ಲರಿಗೂ ಕೂಡ ಅಂತ ಹೇಳುವಂಥದ್ದಲ್ಲ, ಈ ಸಮಾಜದಲ್ಲಿ ಕೆಲವರಿಗೆ. ಈ ಕವಿತೆಯಲ್ಲಿ ವಿಜಯ ದಬ್ಬೆಯವರು ವಿವರಿಸ್ತಾ ಇರುವಂಥದ್ದು, ಈ ಸಮಾಜದಲ್ಲಿ ಗಂಡಾದ ಗಂಡನಾದವನಿಗೆ, ಅಂದರೆ ಮದುವೆ ಆದ ನಂತರ ಗಂಡಾದವನಿಗೆ ತಾನು ತನ್ನ ಹೆಂಡತಿಯ ಆಸೆ ಕನಸುಗಳೇನು ಅಂತ ತಿಳ್ಕೊಂಡು ಅವಳ ಅದನ್ನು ನೆರವೇರಿಸಬೇಕು. ಅವಳ ಒಂದು ಸಣ್ಣ ಪುಟ್ಟ ಆಸೆಗಳನ್ನು ನೆರವೇರಿಸಿದರೆ ಅವಳು ಜೀವನ ಪರ್ಯಂತ ತುಂಬಾ ಖುಷಿಯಲ್ಲಿರ್ತಾಳೆ, ಜೀವನ ಪೂರ್ತಿ ಖುಷಿಯಾಗಿರ್ತಾಳೆ. ಆದರೆ ಈ ಒಂದು ಸಮಾಜದಲ್ಲಿ ಗಂಡ ಹೆಂಡತಿಯ ಆಸೆ ಕನಸುಗಳು ಅವಳ ಅಂತರಂಗದಲ್ಲಿ ಏನಿದೆ ಎನ್ನುವಂಥದ್ದು ಗಮನಿಸುವುದೇ ಇಲ್ಲ. ಆ ಒಂದು ಸಣ್ಣ ಅಂತಃಕರಣ ಕೂಡ ಅವರಿಗೆ ಇರುವುದಿಲ್ಲ. ಕೇವಲ ಅವರ ಆಸೆ ಕನಸುಗಳನ್ನು ಈಡೇರಿಸ್ತಾರೆ, ಅವರ ಬಯಕೆಗಳನ್ನೆಲ್ಲ ಈಡೇರಿಸ್ತಾರೆ ಹೊರತು ತನ್ನ ಹೆಂಡತಿಯ ಮನಸ್ಸಿನೊಳಗೆ ಏನಿದೆ, ಅವಳ ಕನಸುಗಳೇನು, ಅವಳ ಅಂತರಂಗದಲ್ಲಿ ಏನಿದೆ ಎಂಬುದನ್ನು ತಿಳಿದುಕೊಳ್ಳುವ ಅಂತಃಕರಣ ಕೂಡ ಇರುವುದಿಲ್ಲ. ತನ್ನದೇ ಅಹಂಕಾರದಿಂದ ಜನಿಸಿ ಮೌಲ್ಯ ತನ್ನದೇ ಆದ ಕಾನೂನುಗಳ ಮೂಲಕ ದೌರ್ಜನ್ಯವನ್ನು ಮಾಡ್ತಾ ಇದ್ದಾರೆ. ಅಂತಹ ಒಂದು ವ್ಯವಸ್ಥೆ ಈ ಸಮಾಜದಲ್ಲಿದೆ, ಅಂತಹ ಒಂದು ಒಪ್ಪಿಕೊಳ್ಳುವಂಥ ವ್ಯವಸ್ಥೆ ಇರ್ತದೆ ಅಂತ ಹೇಳ್ತಾರೆ. ಕವಿತೆಯಲ್ಲಿ ತಿಮ್ಮಿಯ ಗಂಡ ಇಂತಹ ಅಹಂಜನ್ಯವಾದ ಪುರುಷ ಪ್ರಧಾನ ವ್ಯವಸ್ಥೆಯ ಪ್ರತಿನಿಧಿಯಾಗಿದ್ದಾನೆ. ಇಲ್ಲಿ ಕವಿಯತ್ರಿ ವಿಜಯ ದಬ್ಬೆಯವರು ಹೇಳ್ತಾ ಇದ್ದಾರೆ, ರಾಣಿ ತಿಮ್ಮಿಯ ಸಿಂಹಾಸ, ರಾಣಿಯ ಏನು ನಮ್ಮ ರಾಣಿ ತಿಮ್ಮಿಯ ಸಿಂಹಾಸನ ಕವಿತೆಯಲ್ಲಿಯೂ ಕೂಡ ಅವಳ ಗಂಡ, ಯಾರ ತಿಮ್ಮಿಯ ಗಂಡ ಕೂಡ ಅಹಂ ಇರ್ತದೆ ಅವನಿಗೆ. ಅವನಿಗೂ ಕೂಡ ಇವಳನ್ನು ರಾಣಿಯಾಗಿ ಮಾಡಿದರೆ ಇವಳಿಗೆ ಯಾವ ರೀತಿ ಸ್ಥಾನವನ್ನು ಕೊಡುವಂಥದ್ದು, ಇವಳಿಗೆ ಆ ರೀತಿಯ ಸ್ಥಾನ ಸಿಗಬಾರ್ದು ಎನ್ನುವಂಥ ಒಂದು ಅಹಂ ಅವನಿಗೆ ಒಂದು ಇರ್ತದೆ. ಪುರುಷ ಪ್ರಧಾನ ಸಮಾಜವಾದ್ದರಿಂದ ಅವನು ಕೂಡ ಅದೇ ರೀತಿ ಅವನಾಗಿರ್ತಾನೆ. ತಿಮ್ಮಿಯ ಆಸೆ ಕನಸುಗಳನ್ನು ಅವನು ಭಗ್ನ ಮಾಡ್ತಾನೆ. ಅವನು ಯಾವುದೇ ರೀತಿಯ ಸ್ಥಾನಮಾನವನ್ನು ಕೊಡುವುದಿಲ್ಲ. ಹಾಗೆಯೇ ನಟಿಸುವುದನ್ನು ಸಹಿಸುವುದು ಅವನಿಗೆ ಸಾಧ್ಯವಿರಲಿಲ್ಲ. ಪುರುಷ ಪ್ರಧಾನ ಸಮಾಜದಲ್ಲಿ ಅವನಿಗೆ ಏನನ್ನಿಸ್ತದೆ ಅಂದರೆ, ರ ತಿಮ್ಮಿಗೆ ರಾಣಿಯ ಸ್ಥಾನ ಕೊಟ್ಟರೆ ಅವಳು ಎಲ್ಲಿಯಾದರೂ ನನ್ನ ಮೇಲಿಂದ ದೊಡ್ಡ ವ್ಯಕ್ತಿ ಆಗ್ತಾಳೆ, ಜನರೆಲ್ಲರೂ ಅವಳನ್ನು ಹೊಗಳ್ತಾಳೆ ಹೊಗಳ್ತಾರೆ, ಮನೆಯಿಂದ ಹೊರಗೆ ಹೋಗಿ ದುಡಿತಾಳೆ, ಆ ರೀತಿಯ ಒಂದು ಸ್ಥಾನ ಅವಳಿಗೆ ಸಿಗ್ತದೆ ಎನ್ನುವಂತಹ ಒಂದು ಕಾರಣದಿಂದಾಗಿ, ಆ ತಿಮ್ಮಿಯ ಗಂಡನ ಅಹಮ್ಮಿಂದಾಗಿ ಅವಳ ಒಂದು ಕನಸನ್ನು ಭಗ್ನ ಮಾಡ್ತಾನೆ. ಅಂದರೆ ನಾಟಕದಲ್ಲಿ ನೀನು ರಾಣಿಯಾಗಿ ಪಾತ್ರ ಮಾಡಬೇಕು ಅಂತ ಕೇಳಿಕೊಂಡು ಬಂದು ಅವಳನ್ನು ಒಪ್ಪಿಸಿದಾಗ ಅದಾದ ನಂತರ ಅವಳು ತುಂಬ ಕನಸು ಕಾಣ್ತಾಳೆ. ಪ್ರತಿದಿನ ಹಗಲು ರಾತ್ರಿ ಆ ಕನಸಿನಲ್ಲಿ ತೇಲಾಡ್ತಾ ಇರ್ತಾಳೆ. ಪ್ರತಿಯೊಂದು ಕನಸು ರಾಣಿಯಾಗಿದ್ದೇನೆ, ರಾಣಿಯ ಸ್ಥಾನ ಸಿಗ್ತದೆ ಎನ್ನುವಂಥ ಒಂದು ಕನಸಿನಲ್ಲಿದ್ಲು. ಆದರೆ ತಿಮ್ಮಿಯ ಗಂಡ ಎಲ್ಲವನ್ನು ಕೂಡ ಹಾಳು ಮಾಡ್ತಾನೆ. ತಿಮ್ಮಿಯ ಗಂಡ ಆ ನಾಟಕವನ್ನು ಮಾಡಲಿಕ್ಕೆ ಬಿಡುವುದಿಲ್ಲ, ರಾಣಿಯ ಸ್ಥಾನವನ್ನು ಮಾಡಲಿಕ್ಕೆ ಬಿಡುವುದಿಲ್ಲ, ಅವಳನ್ನು ನಟಿಸಲಿಕ್ಕೆ ಬಿಡುವುದಿಲ್ಲ. ಈ ಪುರುಷ ಸಮ ಪುರುಷ ಪ್ರಧಾನ ಸಮಾಜದಲ್ಲಿ ತಿಮ್ಮಿಯ ಗಂಡ ಅದೇ ಸ್ಥಾನದಲ್ಲಿದ್ದ. ತಿಮ್ಮಿಯ ಗಂಡ ಅಹಮ್ಮನ್ನು ಹೊಂದಿದ್ದ. ಅವನು ಪುರುಷ ಪ್ರಧಾನ ವ್ಯವಸ್ಥೆಯ ಪ್ರತಿನಿಧಿಯಾಗಿದ್ದ. ಅವನು ಅವಳನ್ನು ನಟಿಸುವುದನ್ನು ಸಹಿಸಲು ಸಾಧ್ಯವಿಲ್ಲದ ಕಾರಣ ತಿಮ್ಮಿಯ ಎಲ್ಲ ಆಸೆ ಕನಸುಗಳು ಭಗ್ನವಾಗಿ ಹೋಗ್ತದೆ. ಅಂದರೆ ಒಟ್ಟಿನಲ್ಲಿ ಇಲ್ಲಿ ನಮಗೆ ಕಾಣ್ತದೆ ರಾಣಿ ತಿಮ್ಮಿಯ ಸಿಂಹಾಸನ ಎನ್ನುವಂತಹ ಒಂದು ಕವಿತೆಯಲ್ಲಿ ವಿಜಯ ದಬ್ಬೆಯವರು ಹೇಳುವಂಥದ್ದು, ರಾಣಿ ತಿಮ್ಮಿಗೆ ಅಂದರೆ ತಿಮ್ಮಿಗೆ ನಾಟಕವನ್ನು ಮಾಡಬೇಕು ಅಂತ ಕೇಳಿಕೊಂಡು ಬರ್ತಾರೆ. ನಾಟಕದಲ್ಲಿ ಪಾತ್ರ ರಾಣಿಯ ಪಾತ್ರವನ್ನು ಮಾಡಬೇಕು ಅಂತ ಕೇಳ್ತಾರೆ. ಅವಳನ್ನು ಮತ್ತು ಅವಳ ಮನೆಯವರನ್ನು ಒಪ್ಪಿಸ್ತಾರೆ, ಒಪ್ಪಿಸಿ ಹೋಗ್ತಾರೆ. ಅದಾದ ನಂತರ ತಿಮ್ಮಿ ಏನು ಮಾಡ್ತಾಳೆ ಅಂದರೆ ಕನಸಿನ ಲೋಕದಲ್ಲಿ ಮಗ್ನಲಾಗಿ ಮಗ್ನಳಾಗಿರ್ತಾಳೆ. ಪ್ರತಿದಿನ ಹಗಲು ರಾತ್ರಿ ಕನಸಿನಲ್ಲಿ ತೇಲಾಡ್ತಾ ಇರ್ತಾಳೆ. ಯಾವ ಕನಸು? ರಾಣಿಯಾಗಿರುವಂಥದ್ದು, ಕಿರೀಟವನ್ನು ಹಾಕಿರುವಂಥದ್ದು, ಸಿಂಹಾಸನದಲ್ಲಿ ಕುಳಿತುಕೊಳ್ಳುವಂಥದ್ದು, ಆ ಒಂದು ಕೊರಳಿಗೆ ಆಹಾರಗಳನ್ನೆಲ್ಲ ಹಾಕಿ ಕುಳಿತುಕೊಳ್ಳುವಂಥದ್ದು, ಎಲ್ಲ ಕನಸುಗಳನ್ನು ಅವಳು ಕಾಣ್ತಾನೆ ಕಾಣ್ತಾನೆ ಹೋಗ್ತಾಳೆ. ಆದರೆ ಕೊನೆಯದಾಗಿ ಅವಳ ಕನಸೆಲ್ಲ ಭಗ್ನ ಆಗ್ತದೆ. ಯಾರಿಂದ? ತಿಮ್ಮಿಯ ಗಂಡನಿಂದ ಅವಳ ಎಲ್ಲ ಕನಸು ನಾಶ ಆಗ್ತದೆ, ಭಗ್ನ ಆಗ್ತದೆ. ಯಾಕೆ? ಯಾಕಂದರೆ ಪುರುಷ ಸ ಪುರುಷ ಪ್ರಧಾನ ಸಮಾಜದಲ್ಲಿ ಸ್ತ್ರೀಯರಿಗೆ ಸಮಾನವಾದ ಅವಕಾಶಗಳು ಇಲ್ಲ.
ಇಲ್ಲಿ ತಿಮ್ಮಿಯ ಗಂಡನಿಗೆ ಅವಳು ನಟಿಸುವುದು ಇಷ್ಟ ಇರಲಿಲ್ಲ. ನಟಿಸುವುದರಿಂದ ಎಲ್ಲಿಯಾದರೂ ಅವಳು ನನ್ನಿಂದ ದೊಡ್ಡ ಸ್ಥಾನವನ್ನು ಪಡೆಯುತ್ತಾಳೆ ಎನ್ನುವಂತಹ ಒಂದು ಭಯ ಅವನಿಗಿರ್ತದೆ. ಹಾಗೆಯೇ ಅವನು ಅಹಂ, ಅವನ ಒಂದು ತಾನು ಗಂಡ, ನಾನು ಹೇಳಿದಂತೆ ಅವಳು ಕೇಳಬೇಕು ಎನ್ನುವಂಥ ಅಹಂ ಅವನಿಗಿರ್ತದೆ. ಈ ಪುರುಷ ಪ್ರಧಾನ ಸಮಾಜದಲ್ಲಿ ತಿಮ್ಮಿಯ ಗಂಡ ಅವಳ ನಾಟಕವನ್ನು ಮಾಡಲಿಕ್ಕೆ ಬಿಡುವುದಿಲ್ಲ, ರಾಣಿಯ ಪಾತ್ರ ಮಾಡಲಿಕ್ಕೆ ಬಿಡುವುದಿಲ್ಲ. ಆವಾಗೇನಾಯಿತು, ಅವಳ ಎಲ್ಲ ಕನಸುಗಳು ನೀರಿನ ಗಾಳಿಯಲ್ಲಿ ತೇಲ್ತಾ ಇದ್ದಂಥ ಅವಳು ಅವಳ ಎಲ್ಲ ಕನಸು, ಆಸೆ, ಆಕಾಂಕ್ಷೆ ಎಲ್ಲ ಭಗ್ನವಾಗಿ ಹೋಗ್ತದೆ. ಕಣ್ಣೀರ ಮೂಲಕ ಅವಳೆಲ್ಲವನ್ನು ಆಸೆಗಳನ್ನು, ಅವಳ ನೋವನ್ನು ಕಳ್ಕೊಳ್ತಾಳೆ. ಈ ಮೂಲಕ ನಮಗೆ ತಿಳಿಯುವಂಥದ್ದು ಪುರುಷ ಪ್ರಧಾನ ಸಮಾಜದಲ್ಲಿ ಅವನು ಹೇಳಿದಂತೆ ಕೇಳುವಂಥದ್ದು. ನೀನು ಮಾಡಬೇಡ, ನೀನು ನಾಟಕವನ್ನು ಅನುಭವಿಸಬೇ ಅಭಿನಯಿಸಬೇಡ, ನೀನು ಹೊರಗಡೆ ಹೋಗಬೇಡ, ಕೆಲಸಕ್ಕೆ ಹೋಗಬೇಡ ಎನ್ನುವಂಥದ್ದು. ಅವಳಿಗೂ ಕೂಡ ಸಮಾನವಾದ ಸ್ವಾತಂತ್ರ್ಯ ಕೊಡಿ, ಸಮಾನತೆ ಕೊಡಿ. ಯಾಕೆ ನೀವು ಮಾತ್ರ ಕೆಲಸಕ್ಕೆ ಹೋಗ್ತೀರಾ ಅಲ್ವಾ? ಈಗ ಗಂಡ ಮತ್ತು ಹೆಂಡತಿ ಸಮಾನರು ಅಂತ ಆದಮೇಲೆ ಗಂಡನಿಗೆ ಎಷ್ಟು ಸ್ಥಾನಮಾನ ಇದೆಯೋ ಹೆಂಡತಿಗೂ ಅಷ್ಟೇ ಸ್ಥಾನಮಾನ ಕೊಡಬೇಕು ಅಲ್ವಾ? ಒಂದೇ ಮನಸ್ಸು ಅಂದರೆ ಒಳ್ಳೆಯ ಹೃದಯವಂತರು, ಒಳ್ಳೆಯ ಮನಸ್ಸನ್ನು ಹೊಂದಿರುವ ಪ್ರತಿಯೊಬ್ಬ ಗಂಡಸು ಕೂಡ ತನಗೆ ಎಷ್ಟು ಸ್ಥಾನಮಾನ ಇದೆಯೋ ಅವಳಿಗೂ ಕೂಡ ಅಷ್ಟೇ ಸ್ಥಾನಮಾನವನ್ನು ಕೊಡಬೇಕು. ಅವನು ಹೊರಗಡೆ ಕೆಲಸಕ್ಕೆ ಹೋಗ್ತಾ ಇದ್ದಾಳೆ ಹೋಗ್ತಾ ಇದ್ದಾನೆ ಅಂತಂದರೆ ಅವಳು ಕೂಡ ಹೋಗಲಿಕ್ಕೆ ಅವಕಾಶವನ್ನು ಕೊಡಬೇಕು. ಎಷ್ಟು ಸಮಾನತೆಯನ್ನು ನೋಡ್ಕೊಳ್ಬೇಕು. ತಾನು ತನಗೆ ಸಿಗುವಂಥ ಸ್ಥಾನಮಾನ ಅವಳಿಗೂ ಸಿಗಬೇಕು, ಅವಳಿಗೂ ಸಿಗಲಿ. ಅವಳು ಕೂಡ ಹೊರಗೆ ಹೋಗಿ ಕೆಲಸ ಮಾಡಲಿ. ಅವಳಿಗೆ ಮನಸ್ಸಿದ್ದರೆ ಅವಳ ಇಷ್ಟದಂತೆ ಬಿಡಿ, ಅವಳು ಯಾವ ರೀತಿ ಇಷ್ಟಪಡ್ತಾಳೆ ಅದನ್ನು ಮಾಡಲಿಕ್ಕೆ ಬಿಡಿ. ಆದರೆ ಈ ಕವಿತೆಯಲ್ಲಿ ಪುರುಷ ಪ್ರಧಾನ ವ್ಯವಸ್ಥೆ ಇದ್ರೆ ಇದ್ದು ಪುರುಷ ಪ್ರಧಾನ ವ್ಯವಸ್ಥೆಯಿಂದಾಗಿ ತಿಮ್ಮಿಯ ಗಂಡ ನಾಟಕವನ್ನು ಮಾಡಲಿಕ್ಕೆ ಬಿಡುವುದಿಲ್ಲ. ಇವಿಷ್ಟು ಈ ಕವಿತೆಯಲ್ಲಿ ಬರುವಂಥದ್ದು. ಹಾಗೆ ಕಠಿಣ ಪದಗಳ ಅರ್ಥವನ್ನು ಕೂಡ ನೀವು ನೋಡಬೇಕು ಸ್ನೇಹಿತರೆ. ಇದರಲ್ಲಿ ತಲಾಶ್ ಎನ್ನುವಂಥದ್ದು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ, ತುಂಬ ಸಲ ಬಂದಿರುವಂತಹ ಒಂದು ಕಠಿಣ ಪದದ ಅರ್ಥ. ವೇದಿಕೆ ಅಂದರೆ ಒಂದು ಸಭಾಸ್ಥಾನದಲ್ಲಿ ಎತ್ತರವಾದ ಕಟ್ಟೆ, ಅಂದರೆ ಒಂದು ಜಗುಲಿ ಅಂತ ಹೇಳುವಂಥದ್ದು. ಪ್ರಣತಿ ಅಂದರೆ ಪರಿಣಿ ಪರಿಣಿತ ಹೊಂದಿರುವಂಥದ್ದು ಅಥವಾ ನಮಸ್ಕಾರ ಅಂತ ಕೂಡ ಹೇಳ್ತಾರೆ. ತಲಾಶ್, ತಲಾಶ್ ಅಂದರೆ ತುಂಬ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ. ತಲಾಶ್ ಅಂದರೆ ಹುಡುಕುವಿಕೆ, ತಲಾಶ್ ಅಂದರೆ ಹುಡುಕುವಿಕೆ, ತಲಾಶ್ ಅಂದರೆ ಹುಡುಕುವಿಕೆ. ನೆನಪಲ್ಲಿಟ್ಕೊಳ್ಳಿ, ತಲಾಶ್ ಅಂದರೆ ಹುಡುಕುವಿಕೆ. ಖುಯಾಲಿ ಅಂದರೆ ಖುಷಿಗಾಗಿ ಮಾಡುವ ಪ್ರಯತ್ನ. ಇದನ್ನು ಮೂರನ್ನು ಕೂಡ ಓದ್ಕೊಳ್ಳಿ ಸ್ನೇಹಿತರೆ. ತಲಾಶ್ ಅಂದರೆ ಹುಡುಕುವಿಕೆ, ಖಯಾಲಿ ಅಂದರೆ ಖುಷಿಯಾಗಿ ಮಾಡುವ ಪ್ರಯತ್ನ, ತಾಲೀಮು ಅಂದರೆ ಅಭ್ಯಾಸ. ತಾಲೀಮು ಕೂಡ ಬಂದಿದೆ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ, ನಾನು ನೋಡ್ಕೊಂಡಿದ್ದೆ ನೋಡಿದ್ದೆ. ತಾಲೀಮು ಅಭ್ಯಾಸ, ರೂಢಿ ಅಥವಾ ವ್ಯಾಯಾಮ ಯಾವುದು ಕೂಡ ಆಗ್ತದೆ. ಅಭ್ಯಾಸ, ರೂಢಿ, ವ್ಯಾಯಾಮ.
ತಾಲೀಮು ಅಂದರೆ ಅಭ್ಯಾಸ, ಖಯಾಲಿ ಅಂದರೆ ಖುಷಿಗಾಗಿ ಮಾಡುವ ಪ್ರಯತ್ನ, ತಲಾಶ್ ಅಂದರೆ ಹುಡುಕುವಿಕೆ, ತಲಾಶ್ ಅಂದರೆ ಹುಡುಕುವಿಕೆ. ನೋಡಿ, ಇದರಲ್ಲಿ ಸಂದರ್ಭ ಸ್ವಾರಸ್ಯ ಕೂಡ ಇದೆ. ಇದನ್ನು ಜಸ್ಟ್ ನೋಡ್ಕೊಳ್ಳಿ. ನೋಡಿಕೊಂಡ್ರೆ ನಿಮಗೆ ಈ ಕತೆ ಅರ್ಥ ಆದರೆ ಅದನ್ನು ವಿವರಿಸ್ತಾ ಹೋಗ್ಲಿಕ್ಕಾಗ್ತದೆ. ಇಲ್ಲಿಯ ನಾಯಿ ನರಿಗಳಿಗೂ ಸಮಾನತೆಯಿಂದ ಬೊಗಳ್ತದೆ. ಅಂದರೆ ಇಲ್ಲಿ ಕ ವಿಜಯ್ ದಬ್ಬೆ ಅವರು ಹೇಳ್ತಾ ಇರುವಂಥದ್ದು, ಅವರ ಊರಲ್ಲಿ ಸಮಾನತೆ ಇದೆ. ಯಾರಿಗೆ ಸಮಾನತೆ ಇದೆ? ಸ್ತ್ರೀ ಪುರುಷರಿಗೆ ಸಮಾನತೆ ಇಲ್ಲ. ನಾಯಿ ನರಿಗಳಿಗೆ ಸಮಾನತೆ ಇದೆ, ಆ ಸಮಾನತೆ ಕೂಡ ಸ್ತ್ರೀಯರಿಗಿಲ್ಲ. ನಾಯಿ ನರಿಗಳಿಗೂ ನರಿಗಳು ಬೊಗಳ್ತದೆ, ಬೇಕಾದಾಗ ಬೊಗಳ್ತದೆ, ಬೇಕಾದಾಗ ಗೂಳಿಡ್ತದೆ. ಆದರೆ ಸ್ತ್ರೀಯರಿಗೆ ಸಾಮ ಸ್ಥಾನಮಾನ ಇಲ್ಲ, ಸ್ತ್ರೀಯರಿಗೆ ಸಮಾನತೆ ಇಲ್ಲ, ಸ್ತ್ರೀಯರಿಗೆ ಸ್ವಾತಂತ್ರ್ಯ ಇಲ್ಲ ಅಂತ ಇಲ್ಲಿ ವಿಜಯ ದಬ್ಬೆಯವರು ಹೇಳುವಂಥದ್ದು. ಅವರ ಊರಿನಲ್ಲಿ ನಾಯಿ ನರಿಗಳಿಗೂ ಸಮಾನತೆ ಇದೆ, ಅದು ಬೊಗಳ್ತದೆ, ಸಮಾನತೆಯಿಂದ ಬೊಗಳ್ತದೆ. ನಾಯಿ ಮತ್ತು ನರಿಗಳು ಎರಡಕ್ಕೂ ಸಮಾನತೆ ಇದೆ, ಎರಡೂ ಕೂಡ ಬೊಗಳ್ತದೆ. ಆದರೆ ಸ್ತ್ರೀ ಪುರುಷರಿಗೆ ಸಮಾನತೆ, ಸ್ತ್ರೀ ಮತ್ತು ಪುರುಷರಲ್ಲಿ ಸಮಾನತೆ ಇಲ್ಲ ಅಂತ ಹೇಳುವಂಥದ್ದು. ನಾಟಕದಾಗೆ ನೀನೇ ಜೀವ ಅಂತ ಹತ್ತು ಮಂದಿ ಹೇಳಿದರೆ ರಾಜ ಪಾರ್ವ ಕಾಲಿಗೆ ಬಿದ್ದರೆ ಯಾರಿಗೂ ಮೋಜಿಲ್ಲ. ಇಲ್ಲಿ ನಾಟಕದ ಬಗ್ಗೆ ಹೇಳುವಂಥದ್ದು ಅಂತಂದರೆ ರಾಣಿ ತಿಮ್ಮಿಯ ಸಿಂಹಾಸನ ಅಂತ ನಿಮಗೆ ಗೊತ್ತಾಗಬೇಕು. ನಾಟಕದಾಗೆ ಮಾಡಿದರೆ ಇಕಾ ನೋಡು ಅಂದ ತಿಮ್ಮಿಗೆ ಅವಳ ಗಂಡ. ಅಂದರೆ ನಾಟಕ ಆದರೆ ಮಾಡಿದರೆ ನೋಡು, ನಿನ್ನನ್ನು ಮನೆಯಿಂದ ಓಡಿಸ್ಬಿಡ್ತೇನೆ ಅಂತ ಹೇಳುವಂಥ ಒಂದು ಜೋರು ಮಾಡುವಂಥದ್ದು ಇದೆಯಲ್ಲ, ಅವನು ಇಲ್ಲಿ ತಿಮ್ಮಿಯ ಗಂಡ ಕೂಡ ಅದೇ ಕೆಲಸವನ್ನು ಮಾಡ್ತಾನೆ. ನೋಡು, ನಾಟಕದಲ್ಲಿ ಮಾಡಿದರೆ ನೋಡು ನಿನ್ನನ್ನು ಬಿಡ್ತಾ ಇಲ್ಲ ನಾನು ಅಂತ ಹೇಳುವಂಥದ್ದು ರೀತಿಯಲ್ಲಿ ಹೇಳುವಂಥದ್ದು. ಕಿರೀಟ ಬಿದ್ದೋಗಿ ಬಣ್ಣ ಕರಗೋಗಿ ಕನಸು ಒಡೆದೋಗಿ ತಿಮ್ಮಿಗೆ ಅಳು ಬಂತು. ಅಂದರೆ ಇಲ್ಲಿ ಅವಳಿಗೆ ಕನಸಿತ್ತು, ತಾನು ರಾಣಿಯಾಗ್ತಾ ಇದ್ದೇನೆ, ನಾಟಕದಲ್ಲಿ ಕಿರೀಟ ಹಾಕಲಿಕ್ಕಿದೆ, ಬಣ್ಣ ಹಾಕಲಿಕ್ಕಿದೆ, ಚಿನ್ನಗಳನ್ನೆಲ್ಲ ಹಾಕಲಿಕ್ಕಿದೆ, ಸಿಂಹಾಸನದಲ್ಲಿ ಕುಳಿತುಕೊಳ್ತೇನೆ ಅನ್ನುವಂಥ ಒಂದು ಕನಸೆಲ್ಲ ಕೂಡ ಒಡೆದು ಹೋಗ್ತದೆ. ಯಾವಾಗ ತಿಮ್ಮಿಯ ಗಂಡ ನೀನು ನಾಟಕದಲ್ಲಿ ಮಾಡಬಾರ್ದು, ಮಾಡಿದರೆ ನೋಡು ಜಾಗ್ರತೆ ಅಂತ ಯಾವಾಗ ಅವನು ಹೇಳ್ತಾನೆ, ಆವಾಗ ಅವಳ ಕನಸೆಲ್ಲ ಕೂಡ ಒಡೆದೋಗುವಂಥದ್ದನ್ನು ಕಾಣ್ಬೋದು. ತುಂಬ ಒಂದು ಅರ್ಥಪೂರ್ಣವಾದಂತಹ ಒಂದು ಸುಂದರವಾದ ಒಂದು ಕವಿತೆ ಅಂತ ಹೇಳ್ಬೋದು. ಅಂದರೆ ಸಮಾಜದಲ್ಲಿ ಆಗುವಂತಹ ಘಟನೆಯನ್ನೇ ಇಲ್ಲಿ ವಿಜಯ ದಬ್ಬೆಯವರು ವಿವರಿಸ್ತಾ ಇದ್ದಾರೆ. ಅಂದರೆ ಈಗ ಸಮಾಜದಲ್ಲಿ ಸಮಾನತೆ ಇದೆ, ತುಂಬ ಕಡೆಗಳಲ್ಲಿ ಸಮಾನತೆ ಇದೆ ಅಂತ ಅಂದರೂ ಕೂಡ ಇನ್ನೂ ಕೆಲವೊಂದು ಕಡೆ, ಅಂದರೆ ಈಗ ನಮ್ಮ ಹಳ್ಳಿಗಳಲ್ಲೇ ನೋಡಿದರೆ, ನಾನೇ ಎಷ್ಟೋ ಮನೆಗಳಲ್ಲಿ ನೋಡಿದ್ದೇನೆ ಸ್ನೇಹಿತರೆ, ನಮ್ಮ ಹಳ್ಳಿಯಲ್ಲಿ ಕೂಡ ತುಂಬ ಮನೆಗಳಲ್ಲಿ ಈ ಅಸಮಾನತೆ ಈಗಲೂ ಕೂಡ ಇದೆ. ಏನು ಹೇಳ್ತಾರೆ, ಮದುವೆಯಾಗಿ ಬಂದವಳಿಗೆ ಯಾಕೆ ಕಲಿಯುವಿಕೆ ಅಂತ ಕೇಳ್ತಾರೆ. ಯಾಕೆ ಕಲಿಬೇಕು, ಅವಳಿಗೆ ಪಾತ್ರೆ ತೊಳಿಲಿಕ್ಕಿದೆ, ಅಡಿಗೆ ಮಾಡಲಿಕ್ಕಿದೆ, ಬಟ್ಟೆ ಒಗಿಲಿಕ್ಕಿದೆ, ಅವಳು ಯಾಕೆ ಕಲಿಬೇಕು ಅಂತ ಹೇಳುವಂಥವರು ತುಂಬ ಜನ ಇದ್ದಾರೆ ಸ್ನೇಹಿತರೆ. ನಮ್ಮ ಹಳ್ಳಿಗಳಲ್ಲಂತೂ ತುಂಬ ಜನರನ್ನು ನಾನು ನೋಡಿದ್ದೇನೆ. ಈಗಲೂ ಕೂಡ ಹೇಳ್ತಾರೆ, ಯಾಕೆ ಕಲಿಬೇಕು, ಯಾಕೆ ಕೆಲಸಕ್ಕೆ ಹೋಗಬೇಕು, ಮನೆಯಲ್ಲಿದೆ ಅಷ್ಟಿದೆ ಇಷ್ಟಿದೆ, ಯಾಕೆ ಅವಳು ಕೆಲಸಕ್ಕೆ ಹೋಗಬೇಕು ಅಂತ. ಆದರೆ ಅವಳ ಮನಸ್ಸನ್ನು ಯಾರು ಕೇಳ್ತಾರೆ? ಯಾರು ಕೂಡ ನಿನಗೆ ಹೋಗಬೇಕಾ, ನಿನಗೆ ಇಷ್ಟ ಇದೆಯಾ, ನಿನಗೆ ಕೆಲಸಕ್ಕೆ ಹೋಗಬೇಕಾ, ನಿನಗೆ ಕಲಿಬೇಕಾ ಎನ್ನುವಂಥ ಪ್ರಶ್ನೆಯನ್ನು ಅವಳ ಹತ್ರ ಯಾರೂ ಕೇಳುವುದಿಲ್ಲ. ಕೇವಲ ಅವರೇ ಪುರುಷ ಪ್ರಧಾನ ಸಮಾಜದಂತೆ ಪುರುಷರೇ ಹೇಳುವಂಥದ್ದು. ಇಲ್ಲ, ಅವಳಿಗೆ ಮನೆಯಲ್ಲೇ ಇರುವಂಥದ್ದು, ಅವಳಿಗೆ ಮನೆಯಲ್ಲಿ ಕೆಲಸ ಉಂಟು ಅಂತ ಹೇಳಿ ಅವರ ಒಂದು ಸ್ಥಾನವನ್ನು ಗಟ್ಟಿ ಮಾಡ್ತಾರೆ ಅಷ್ಟೇ ವಿನಃ ಅವಳ ಮನಸ್ಸಲ್ಲೇನಿದೆ, ಅವಳ ಆಸೆ ಕನಸುಗಳೇನು ಅಂತ ಯಾರೂ ಕೂಡ, ತುಂಬ ಜನರು, ಎಲ್ಲರೂ ಅಲ್ಲ, ಕೆಲವರು ಜನರು ಇನ್ನೂ ಕೂಡ ಅದೇ ರೀತಿಯ ವ್ಯವಸ್ಥೆಯಲ್ಲಿ ಈಗಲೂ ಕೂಡ ಇದೆ ಸ್ನೇಹಿತರೆ. ಈ ಕವಿತೆ ರಾಣಿ ತಿಮ್ಮಿಯ ಸಿಂಹಾಸನ ಇಷ್ಟು ವಿಷಯಗಳನ್ನು ಒಳಗೊಂಡಿರುವಂಥದ್ದು. ರಾಮಿ ರಾಣಿ ತಿಮ್ಮಿಯ ಸಿಂಹಾಸನ, ವಿಜಯ ದಬ್ಬೆಯವರು ಬರೆದಿರುವಂತಹ ಕವಿತೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಇನ್ನಷ್ಟು ಕವಿತೆಯ ಅರ್ಥದೊಂದಿಗೆ, ಸಾರಾಂಶದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗುವ.